ಸ್ತ್ರೀ ವಶೀಕರಣ ಮಾಡುವ ಬಗ್ಗೆಯನ್ನು ನಾನು ನಿಮಗೆ ಸುಲಭ ರೀತಿಯಲ್ಲಿ ತಿಳಿಸಿಕೊಡುತ್ತೇನೆ. ಹೇಗೆಂದರೆ, ಇದನ್ನು ರಾತ್ರಿ ಹತ್ತರಿಂದ ಹನ್ನೆರಡು ಗಂಟೆಯ ಒಳಗೆ ಮಾಡಬೇಕು. ಹೇಗೆ ಸ್ತ್ರೀಯನ್ನು ನಾವು ವಶೀಕರಣ ಪಡಿಸಿಕೊಳ್ಳಬಹುದೆಂದರೆ, ಒಂದು ಬಿಳಿಯ ಹಾಳೆಯ ತುಂಡನ್ನು ತೆಗೆದುಕೊಂಡು ಅದರಲ್ಲಿ ನೀವು ಇಚ್ಛೆ ಪಡುವಂತಹ ಸ್ತ್ರೀಯ ಹೆಸರನ್ನು ಶ್ರೀ ಭಗವತಿ ದೇವಿಯನ್ನು ನೆನೆಸಿಕೊಂಡು ಬರೆದು ಆ ಹಾಳೆಯ ತುಂಡಿನಲ್ಲಿ ಸ್ವಲ್ಪ ಕೆಂಪು ಕುಂಕುಮವನ್ನು ಹಾಕಿ ಅದನ್ನು ನಾಲ್ಕು ತುಂಡುಗಳಾಗಿ ನೀಟಾಗಿ ಮಡಚಬೇಕು. ಆ ನಂತರ ಆ ಹಾಳೆಯ ತುಂಡನ್ನು ನೀವು ಇಷ್ಟಪಡುವಂತಹ ದೈವದ ಮುಂದೆ ಇಟ್ಟು ನಿಮ್ಮ ನಿವೇದನೆಯನ್ನು ಕೋರಿಕೊಳ್ಳಿ. ಹಾಗೆ ಮನಸ್ಸಿನಲ್ಲಿ ನೀವು ಇಷ್ಟಪಡುವಂತಹ ಆ ಸ್ತ್ರೀಯ ಚಹರೆಯನ್ನು ನೆನೆಸಿಕೊಳ್ಳುತ್ತಾ ಆ ಹಾಳೆಯ ತುಂಡನ್ನು ಒಂದು ಕೆಂಪು ದಾರದಲ್ಲಿ ಕಟ್ಟಿ ಬಿಳಿ ಎಕ್ಕದ ಗಿಡಕ್ಕೆ ಕಟ್ಟಬೇಕು. ಹೀಗೆ ಮಾಡಿದರೆ ಆ ಸ್ತ್ರೀಯು ನಿಮಗೆ ಸುಲಭವಾಗಿ ವಶವಾಗುತ್ತಾಳೆ. ನಮಸ್ಕಾರ. ವೀಕ್ಷಕರೇ.